Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸೋಮವಾರ ಅಂದರೆ ನಾವು ಅದು ಮಾಘ ಮಾಸದಲ್ಲಿ ಬಂದಿರುವ ಸೋಮವಾರ ಶಿವಸ್ವಾಮಿಗೆ ತುಂಬ ಪ್ರೀತಿಕರವಾದ ದಿನ. ಈ ವಾರ ಪೂರ್ತಿ ನಾವು ಸುಖ ಶಾಂತಿ ನೆಮ್ಮದಿಯಿಂದ ಇರಬೇಕು ಅಂದರೆ ಸೋಮವಾರದ ದಿನ ಇದನ್ನು ನಾವು ಈ ರೀತಿ ಪ್ರಾರಂಭ ಮಾಡೋದು ಕೂಡ ನಮಗೆ ವಾರ ಪೂರ್ತಿ ತುಂಬ ಸಂತೋಷವನ್ನು ಕೊಡುವಂಥದ್ದು. ಮನುಷ್ಯನಿಗೆ ಎಲ್ಲ ರೀತಿಯ ಸಮಸ್ಯೆಗಳು ಕೂಡ ಬಂದಾಗ ನಾವು ಆಗ ಅಂದ್ಕೊಳ್ತಾ ಇರ್ತೀವಿ ಸ್ನೇಹಿತರೆ, ಈ ಸಮಸ್ಯೆಗಳು ಯಾಕೆ ನಮ್ಗೆ ಮಾತ್ರನೇ ಬಂದಿದೆ, ನಮ್ಮನ್ನು ಬಿಟ್ಟು ಹೋಗ್ತಾ ಇಲ್ಲ ಅಂತ. ಆದರೆ ಸೋಮವಾರ ನಾವು ಹತ್ತಿರದಲ್ಲೇ ಶಿವಾಲಯಗಳಿದ್ದರೆ, ಮನೆಯಲ್ಲೂ ಕೂಡ ನಾವು ಲಿಂಗ ಪೂಜೆ ಮಾಡುವಂಥದ್ದಾದರೆ ಅಭಿಷೇಕವನ್ನು ಮಾಡಿ ಶಿವಸ್ವಾಮಿ ಬಂದು ಅಭಿಷೇಕ ಪ್ರಿಯ, ಆ ತಂದೆ ಪ್ರಸನ್ನಗೊಳ್ಳಬೇಕು ಅಂದರೆ ಯಾವಾಗಲೂ ಅಷ್ಟೇ ಸ್ನೇಹಿತರೆ, ನಿಮ್ಮ ಶಕ್ತಿಯ ಅನುಸಾರ ನೀವು ಜಲಾಭಿಷೇಕ ಮಾಡಬಹುದು ಅಥವಾ ಗಂಧದ ಅಭಿಷೇಕ ಹಾಗೂ ಬಿಲ್ವಪತ್ರೆಯ ಅಭಿಷೇಕ, ಪಂಚಾಮೃತ ಅಭಿಷೇಕ, ಈ ರೀತಿ ಅಭಿಷೇಕಗಳು ಒಂದೊಂದು ರೀತಿಯಲ್ಲೂ ಕೂಡ ನಮಗೆ ಒಂದು ಕಷ್ಟಗಳನ್ನು ನಿವಾರಣೆ ಮಾಡುವಂಥ ಶಕ್ತಿ ಇರೋದ್ರಿಂದ ತಪ್ಪದೆ ಅವರವರ ಶಕ್ತಿಯ ಅನುಸಾರ ನೀವು ಅಭಿಷೇಕಗಳನ್ನು ಮಾಡಿಕೊಳ್ಳಿ. ಆದರೆ ಆ ತಂದೆಗೆ ಎಲ್ಲದಕ್ಕಿಂತ ಮುಖ್ಯವಾಗಿ ಜಲಾಭಿಷೇಕ ಅನ್ನೋದು ತುಂಬ ಪ್ರೀತಿಕರ. ಯಾಕಂದರೆ ಬಡವರಿಂದ ಶ್ರೀಮಂತರವರೆಗೂ ಎಲ್ಲ ರೀತಿಯ ವರ್ಗದವರಿಗೂ ಕೂಡ ತುಂಬ ಹತ್ತಿರದಲ್ಲೇ ಸಿಗುವಂಥ ವಸ್ತು ಅಂದರೆ ಅದು ಜಲ. ಅದಕ್ಕೋಸ್ಕರ ಬಡವರು ಪೂಜೆ ಮಾಡೋದು ಅನ್ನೋದು ಅಂದರೆ ಯಾಕೆ ಈ ಬಡವರು ಶ್ರೀಮಂತರು ಅನ್ನೋದು ನಾವುಗಳು ಇಟ್ಕೊಂಡಿರೋದಷ್ಟೇ. ಆದರೆ ದೇವರಿಗೆ ಎಲ್ಲರೂ ಸಮಾನರೇ ಸ್ನೇಹಿತರೆ. ನಾವು ಮಾಡಿಕೊಳ್ಳುವ ಪೂಜೆಗಳಲ್ಲಿ ನಮಗೆ ಭಕ್ತಿ ಅನ್ನೋದಿದ್ದರೆ ಅವರೇ ಶ್ರೀಮಂತರು. ಅದಕ್ಕೋಸ್ಕರ ಈ ಪರಿಹಾರವನ್ನು ನೀವು ತಪ್ಪದೇ ಮಾಡಿಕೊಳ್ಳಿ. ಮನೆಯಲ್ಲಿ ಎಷ್ಟೇ ಸಮಸ್ಯೆಗಳಿದ್ರೂ ಕೂಡ ನಿವಾರಣೆ ಆಗುವಂಥದ್ದು. ಯಾಕಂದರೆ ದೇವರ ಫೋಟೋ ಇದ್ದರೆ ನೀವು ಒಂದು ಗಂಧ ಹಾಗೂ ವಿಭೂತಿಯನ್ನು ಇಟ್ಟು ಅಲಂಕಾರ ಮಾಡಿಕೊಂಡು ಹೂವುಗಳಿಂದ ಬಿಲ್ವ ಪತ್ರೆಯನ್ನು ಇಡೋದು ಮರಿಬೇಡಿ. ಯಾಕಂದರೆ ಶಿವಸ್ವಾಮಿಗೆ ಬಂದು ಬಿಲ್ವ ಪತ್ರೆಯನ್ನು ಇಟ್ಟರೆ ಅದು ಕಂಪ್ಲೀಟಾಗಿ ನಮ್ಮನ್ನು ಉತ್ತಮ ದಾರಿಯ ಕಡೆ ಎಳ್ಕೊಳ್ಳು ಹೋಗುವಂಥ ಎಲ್ಲ ಸಾಧ್ಯತೆಗಳು ಇರುತ್ತೆ. ನಮ್ಮ ಆಲೋಚನೆಗಳು ಕೂಡ ಉತ್ತಮವಾಗಿದ್ದರೆ ನಾವು ಮಾಡುವಂಥ ಕೆಲಸಗಳು ನಮಗೆ ಜಯವನ್ನು ಕೊಡುವಂಥದ್ದಾಗುತ್ತೆ. ಅದಕ್ಕೋಸ್ಕರ ಈ ರೀತಿ ಮಾಡಿಕೊಂಡಾದಮೇಲೆ ಕುಂಕುಮದ ನೀರು, ಸೊ ನೀವು ಸೋಮವಾರ ಮಾಡಿಕೊಳ್ಳುವ ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಸ ನಾವು ಎಷ್ಟೇ ಸುತ್ತಿ ಬಂದರೂ ಕೂಡ ಪ್ರಪಂಚವನ್ನು ಬರೋದು ನಮ್ಮ ಮನೆಗೆ. ನಮ್ಮ ಮನೆಯಲ್ಲಿ ಮೊದಲು ಸರಿ ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಇದನ್ನೆಲ್ಲ ನಾವು ಎಲ್ಲೋ ಹೋಗಿ ಸರಿ ಮಾಡ್ಕೊಳ್ತೀವಿ ಅಂದರೆ ಅದು ಆಗೋದಿಲ್ಲ. ಆದರೆ ನಮ್ಮ ಸಾಲಗಳಿರಬಹುದು, ಮನೆಯಲ್ಲಿ ಸಮಸ್ಯೆಗಳಿರಬಹುದು, ಅಥವಾ ನಿಮ್ಮ ಕೆಲಸಕ್ಕೆ ನಿಮಗೆ ಏನೋ ಒಂದು ಕುತ್ತು ಬಂದಿದೆ ಅಂತ ಹೇಳಿದ್ರು ಕೂಡ ತಪ್ಪದೆ ಮನೆಯಲ್ಲಿ ಮಾಡ್ಕೊಳ್ಳಿ. ಯಥಾವತ್ತಾಗಿ ನೀವು ಒಂದೊಂದು ದೀಪಕ್ಕೂ ಒಂದೊಂದು ವಿಶೇಷತೆ ಇರೋದ್ರಿಂದ ನೀವು ದೀಪ ಹಚ್ಚಿದಾಗ ಸ್ವಲ್ಪ ಬೆಲ್ಲವನ್ನು ಹಾಕಿ. ಬೆಲ್ಲ ಅನ್ನೋದು ಎಲ್ಲ ದೇವಾನುದೇವತೆಗಳಿಗೂ ಪ್ರಥಮವಾಗಿ ನಾವು ನೈವೇದ್ಯವನ್ನು ಇಡುವಂಥ, ಆ ನೈವೇದ್ಯಕ್ಕೆ ಬಳಸುವಂಥ ಒಂದು ಪರಿಶುದ್ಧವಾದ ನ ಬೆಲ್ಲ ಅಷ್ಟು ಶಕ್ತಿದಾಯಕವಾಗಿರುತ್ತೆ. ಬೆಲ್ಲದಿಂದ ನೀವು ಯಾವ ರೀತಿಯ ಪರಿಹಾರಗಳನ್ನು ಮಾಡಿಕೊಂಡ್ರೂ ಕೂಡ ಅದು ಸಾಲದ ಸಮಸ್ಯೆ, ಹಣಕಾಸಿನ ಸಮಸ್ಯೆ, ಒಂದು ಪ್ರಾಪರ್ಟಿಯ ಸಮಸ್ಯೆ, ಸಂಬಂಧಗಳ ಸಮಸ್ಯೆ. ಮುಖ್ಯವಾಗಿ ನಾವು ಶಿವಸ್ವಾಮಿಯನ್ನು ಪೂಜೆ ಮಾಡುವಂಥದ್ದು ಒಂದು ಕುಟುಂಬ ತುಂಬ ಚೆನ್ನಾಗಿರಬೇಕು, ಆಯುರಾರೋಗ್ಯ, ಅಷ್ಟೈಶ್ವರ್ಯ, ಸುಖ, ಶಾಂತಿ, ನೆಮ್ಮದಿ ಎಲ್ಲ ರೀತಿಯಲ್ಲೂ ಆ ತಂದೆ ನಮಗೆ ಕೊಡ್ತಾನೆ. ಅದಕ್ಕೋಸ್ಕರ ಶಿವಸ್ವಾಮಿಯನ್ನು ನೀವು ಪೂಜೆ ಮಾಡಬೇಕಾದ್ರೆ ನಿಮ್ಮ ಮನೆಯಲ್ಲಿ ದೀಪ ಹಚ್ಚಿದಾಗ ಸ್ವಲ್ಪನೇ ಸ್ವಲ್ಪ ಬೆಲ್ಲವನ್ನು ಒಂದು ಸ್ಮ್ಯಾಶ್ ಮಾಡಿ ಕೈಯಲ್ಲಿಟ್ಕೊಂಡು ಕೇಳ್ಕೊಳ್ಳಿ. ಏನು ನಿಮಗೆ ಒಂದು ಕಂಪ್ಲೀಟಾಗಿ ಬೇಕಾಗಿರುತ್ತೆ ನೋಡಿ, ಅದನ್ನು ಕೇಳಿಕೊಂಡಾಗ ಆ ತಂದೆ ತುಂಬ ಪ್ರೀತಿಯಿಂದನೇ ನಮಗೆ ಕೊಡ್ತಾನೆ. ಹಾಗೆ ಕುಂಕುಮದ ನೀರು ಅನ್ನೋದು ಮನೆಯಲ್ಲಿ ಏನೇ ಕೆಟ್ಟ ಶಕ್ತಿಗಳಿದ್ದರೂ ಕೂಡ ಕೆಟ್ಟ ಪ್ರಭಾವವನ್ನು ಕಡಿಮೆ ಮಾಡುವಂಥದ್ದು, ಸಕಾರಾತ್ಮಕ ವಾತಾವರಣ ಅನ್ನೋದು ನಮಗೆ ಕೊಡುವಂಥ ಎಲ್ಲ ಲಕ್ಷಣಗಳು ಈ ಒಂದು ಪರಿಹಾರದಲ್ಲಿ ಇದೆ. ಆಗ ಮಾತ್ರ ನಮಗೆ ಎಲ್ಲ ಕಡೆಯಿಂದನೂ ದುಡ್ಡು ಜನ್ರೇಟ್ ಆಗುತ್ತೆ ಸ್ನೇಹಿತರೆ. ದುಡ್ಡಿದ್ದಾಗ ನಮಗೆ ಪ್ರಾಬ್ಲಮ್ಸ್ ಅನ್ನೋದು ಕಡಿಮೆ ಆಗ್ತಾ ಬರುತ್ತೆ. ಒಂದು ಗಾಜಿನ ಲೋಟ ತಗೊಳ್ಳಿ, ಸ್ವಲ್ಪ ನೀರನ್ನು ತಗೊಳ್ಳಿ, ಅದ್ರ ತುಂಬ ಚೆಲ್ಲೋಗೋ ಥರ ಇಟ್ಕೊಳ್ಬೇಡಿ. ನೋಡಿಬಿಟ್ಟು ತಗೊಂಡು ಒಂದು ಸ್ವಲ್ಪ ಕುಂಕುಮವನ್ನು ಹಾಕಿ, ಅದರಿಂದ ನಿಮಗೆ ಅದೊಂದು ಶಕ್ತಿದಾಯಕವಾದ ನೀರಾಗಿ ಪರಿವರ್ತನೆ ಆಗುತ್ತೆ. ಯಾಕಂದರೆ ಗಾಜು ಅನ್ನೋದು ಕೆಟ್ಟ ಶಕ್ತಿಗಳನ್ನು ಎಳ್ಕೊಳ್ಳುವಂಥ ಒಂದು ಶಕ್ತಿ ಆಗಿರೋದ್ರಿಂದ ಅದರಲ್ಲಿ ನೀರನ್ನು ಹಾಕಿರ್ತೀವಿ, ಕುಂಕುಮ ಹಾಕಿರ್ತೀವಿ, ನಮ್ಮ ಕೈಯಲ್ಲಿಟ್ಕೊಂಡು ಸಂಕಲ್ಪ ಮಾಡ್ಕೊಳ್ತೀವಿ. ಆಗ ಎಲ್ಲ ರೀತಿಯ ಶಕ್ತಿಗಳು ಅದರಲ್ಲಿ ಇನ್ನಷ್ಟು ದುಪ್ಪಟ್ಟಾಗುವಂಥದ್ದು. ಆಗ ನಾವು ಮಾಡುವ ಸಂಕಲ್ಪ ಇರುತ್ತಲ್ವ, ಬಹಳ ಬೇಗ ನಮ್ಮ ಸಮಸ್ಯೆಗಳು ನಿವಾರಣೆ ಆಗುವಂಥದ್ದಾಗುತ್ತೆ. ಇದನ್ನು ನೀವೇನು ಮಾಡಬೇಕು, ಕೈಯಲ್ಲಿ ಇಟ್ಕೊಂಡು ಕೇಳ್ಕೊಳ್ಬೇಕಾಗುತ್ತೆ. ಯಾವಾಗಲೂ ಕ್ಷಣಗಳಲ್ಲೇ ನಮಗೆ ಈ ಸಮಸ್ಯೆಗಳು ಬಂದಿರುತ್ತಲ್ವ, ಅದನ್ನು ನಿವಾರಣೆ ಮಾಡೋದಕ್ಕೆ ಈ ರೀತಿ ಕುಂಕುಮದ ಒಂದು ನೀರನ್ನು ಇಟ್ಕೊಂಡು ನೀವು ಕೇಳ್ಕೊಳ್ಳಿ ಸ್ನೇಹಿತರೆ. ನಮಗೆ ಸಾಲ ಇದೆ, ನಮಗೆ ಆರೋಗ್ಯ ಸಮಸ್ಯೆ ಇದೆ, ನಾವು ಈ ರೀತಿ ಒಬ್ಬರನ್ನ ಪ್ರೀತಿಸ್ತಾ ಇದ್ದೀವಿ, ಅವ್ರು ನಮಗೆ ಸಿಗಬೇಕು, ನಮ್ಮ ಮನೆಯಲ್ಲಿ ಬೇರೆ ರೀತಿಯ ಸಮಸ್ಯೆಗಳಿದೆ, ಅದು ಕೂಡ ನಿವಾರಣೆ ಆಗಬೇಕು, ಏನೋ ನಿಮ್ಮ ಸಮಸ್ಯೆಗಳಿರುತ್ತಲ್ವ ಅದನ್ನು ಕೇಳ್ಕೊಳ್ಳಿ. ಆಗ ಆ ಶಕ್ತಿ ಎಲ್ಲ ಕೂಡ ಗಾಜು ಅನ್ನೋದು ನಿಜವಾಗ್ಲೂ ಕೆಟ್ಟ ಶಕ್ತಿಗಳನ್ನು ಎಳ್ಕೊಳ್ಳುವಂಥ ಎಲ್ಲ ರೀತಿಯ ಒಂದು ಆ ಕೆಲಸವನ್ನು ಗಾಜಿನ ಲೋಟ ಮಾಡುತ್ತೆ. ಅದಾದ ಮೇಲೆ ನೀವು ತಗೊಂಡೋಗ್ಬಿಟ್ಟಿದೆ ಚರಂಡಿಗೆ ನೀರನ್ನು ಹಾಕ್ಬಿಟ್ಟು ಬನ್ನಿ. ಮತ್ತೊಂದು ಪರಿಹಾರ, ಸಂಜೆ ನೀವು ಅಡುಗೆ ಮಾಡುವಾಗ ಅನ್ನ ಮಾಡ್ತೀರಲ್ವ ನೋಡಿ, ಈ ಥರ ಮೂರು ಇಡೀ ಅನ್ನವನ್ನು ಎತ್ಕೊಳ್ಬೇಕಾಗುತ್ತೆ. ಈ ಥರ ಎತ್ಕೊಂಡು ಯಾರಿಗೆ ತೀರಲಾಗದ ಸಮಸ್ಯೆಗಳಿರುತ್ತೆ, ತೀರಲಾಗದ ನಷ್ಟಗಳನ್ನು ಪಡ್ತಾ ಇರ್ತೀರ ನೋಡಿ, ಅವರು ಒಂದು ಬಿಳಿ ಉಂಡೆನ ಮಾಡ್ಕೊಳ್ಳಿ, ಹಾಗೂ ಇನ್ನೊಂದು ಕೆಂಪು, ಹಾಗೂ ಇನ್ನೊಂದು ಹಳದಿ. ನೋಡಿ, ಅರಿಶಿಣ ಸ್ವಲ್ಪ, ಕುಂಕುಮ ಸ್ವಲ್ಪ ತಗೊಂಡಿದ್ದೆ, ಒಂದೊಂದಕ್ಕೂ ಒಂದೊಂದು ನೀವು ಮಿಕ್ಸ್ ಮಾಡಿದ್ದೆ ಈ ಥರ ಉಂಡೆ ಕಟ್ಕೊಳ್ಳಿ. ಹಾಗೂ ಇನ್ನೊಂದು ಬಿಳಿಯಾಗೆ ಇರಬೇಕು. ಇದನ್ನು ಮಾಡ್ಕೊಂಡು ಬಿಟ್ಟಿದ್ದೆ ನೋಡಿ, ನಿಮ್ಮ ಮನೆಯಲ್ಲಿ ಮಕ್ಕಳಿದ್ರೆ, ದೊಡ್ಡೋರಿದ್ದರೆ, ಯಾರು ಸರಿಯಾಗಿ ಅಂದರೆ ಗಂಡ ಸರಿಯಾಗಿ ಮಾತು ಕೇಳ್ತಾ ಇರೋದಿಲ್ಲ, ಅಥವಾ ಹೆಣ್ಮಕ್ಳಾಗಿದ್ದರೂ ಕೂಡ ಅವರು ಎಲ್ಲೋ ದಾರಿ ತಪ್ಪಿದ್ದಾರೆ, ಮನೆಯಲ್ಲಿ ಸರಿಯಾಗಿ ಅಂದರೆ ಆ ಮನೆಯನ್ನು ಸರಿಯಾಗಿ ನಡ್ಸ್ಕೊಂಡು ಹೋಗ್ತಾ ಇರೋದಿಲ್ಲ ಅಂತ ಎಲ್ಲರನ್ನೂ ಹೇಳೋಕ್ಕಾಗಲ್ಲ ಸ್ನೇಹಿತರೆ. ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿರ್ತಾರೆ. ಆ ಥರ ಏನಾದರೂ ಇದ್ದಾಗ ನೀವು ಅವರಿಗೆ ಒಂದು ದೃಷ್ಟಿಯನ್ನು ತೆಗಿಬಹುದು. ಪ್ಲೇಟಲ್ಲೇ ಇಟ್ಕೊಳ್ಳಿ ಈ ಮೂರನ್ನು. ಪ್ಲೇ ಚಿಕ್ಕ ಮಕ್ಕಳಾಗಿದ್ದರೆ ತುಂಬ ರಾಡಿ ಮಾಡ್ತಾಯಿದ್ರೆ ಅವ್ರಿಗೆ ಏನು ಸುಖ ಸುಮ್ಮನೆ ಅಳ್ತಾ ಇರ್ತಾರೆ, ತುಂಬ ಅವ್ರನ್ನ ನಿಭಾಯಿಸೋದು ಕಷ್ಟ ಆಗಿರುತ್ತೆ, ದೃಷ್ಟಿ ಆಗಿರುತ್ತೆ ಅಂತ ನೀವು ಅಂದ್ಕೊಂಡಾಗ ಚಿಕ್ಕ ಮಕ್ಕಳಿಂದ ದೊಡ್ಡೋರ ತನಕ ಮನೆಗೂ ಕೂಡ ಇದನ್ನು ಮಾಡ್ಕೊಳ್ಬಹುದು. ಇದು ತುಂಬ ಒಂದು ಹಳೆಯ ಕಾಲದಿಂದ ಕೂಡ, ನಮ್ಮ ಪುರಾತನ ಕಾಲದಿಂದ ಕೂಡ ಮಾಡ್ಕೊಂಡು ಬರ್ತಾ ಇರುವಂಥ ಪದ್ಧತಿಯಾಗಿದೆ. ಈ ಥರ ದೃಷ್ಟಿ ನೀವು ಕ್ಲಾಕ್ ವೈಸ್ ಅಷ್ಟೇ ಸ್ನೇಹಿತರೆ, ಮೂರು ಸಾರಿ ತೆಗೆದು ಬಿಟ್ಟಿದ್ದೆ. ಇದನ್ನು ತಗೊಂಡೋಗಿ ಇನ್ನೊಬ್ಬರು ತುಳಿಬಾರ್ದು, ನೆನಪಲ್ಲಿಟ್ಕೊಳ್ಳಿ. ಏಕೆಂದರೆ ನಮ್ಮ ಮನೆಯ ಕಷ್ಟಗಳನ್ನು ನಾವು ಹೇಳಿಕೊಂಡು ಮಾಡಿಕೊಂಡಿರುವ ಪರಿಹಾರಗಳಾಗಿರೋದ್ರಿಂದ ಇದು ಇನ್ನೊಬ್ಬರಿಗೆ ಯಾವುದೇ ಕಾರಣಕ್ಕೂ ಕೂಡ ಅವ್ರಿಗೆ ತಾಗಬಾರ್ದು ಅನ್ನೋದಕ್ಕೆ ಯಾರು ತುಳಿಯದೇ ಇರುವ ಪ್ರದೇಶದಲ್ಲಿ ಇದನ್ನು ಹಾಕಿಬಿಟ್ಟು ಸಂಜೆನೇ ನೀವು ಬಂದುಬಿಡಿ. ನೀವು ಎಷ್ಟೊತ್ತಿಗೆ ಅಡುಗೆ ಮಾಡ್ತೀರ ನೋಡಿ, ರಾತ್ರಿ ಬಂದು ನಮಗೆ ಯಾವಾಗಲೂ ಹನ್ನೊಂದು ಗಂಟೆ ಐವತ್ತೈದು ನಿಮಿಷದ ಒಳಗೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಹಾಕ್ಬಿಟ್ಟು ಬಂದು ನಿಮ್ಮ ಪಾಡಿಗೆ ನೀವು ಕೈ ಕಾಲು ಮುಖ ತೊಳ್ಕೊಂಡು ಇನ್ನು ನಿಮ್ಮ ಕೆಲಸಗಳು ರಾತ್ರಿ ಮಾಡ್ಕೊಳ್ಬಹುದು. ಈ ಸುಲಭ ವಿಧಾನವನ್ನು ಫಾಲೋ ಮಾಡಿ ನೋಡಿ, ಎಲ್ಲ ರೀತಿಯ ಸುಖ ಶಾಂತಿ ನೆಮ್ಮದಿ ಅನ್ನೋದು ನಿಮಗೆ ಆ ತಂದೆ ಕೊಡ್ತಾನೆ. ಇಷ್ಟೇ ಸುಲಭವಾಗಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.